Akashvani Kalaburagi. ಕಾರ್ಯಕ್ರಮ ರಸಮಂಜರಿ. ಇವತ್ತಿನ ರಸಮಂಜರಿ ಕಾರ್ಯಕ್ರಮದಲ್ಲಿ ಉತ್ತರ ಮೇಘಧೂತ ಕವಿ ಕಾಳಿದಾಸ ಈ ಕುರಿತು ಲೀಲಾ ಕೆ.ಕಟ್ಟಿ ಅವರಿಂದ ಭಾಷಣ ಕೇಳುವಿರಿ.
ಕವಿಕುಲಗುರು ಕಾಳಿದಾಸೋ ವಿಲಾಸಃ ಎನ್ನುವ ಮಾತು ಸಮಗ್ರ ಸಂಸ್ಕೃತ ಸಾಹಿತ್ಯದಲ್ಲಿ ಒಂದು ಪ್ರಸಿದ್ಧವಾದ ಹೇಳಿಕೆ ಇರುವುದು. ಹೀಗಿದ್ದರೂ ಈತನ ಜೀವಿತಾವಧಿ ಸ್ಪಷ್ಟವಾಗಿ ತಿಳಿದು ಬಂದಿರುವುದಿಲ್ಲ. ಸುಮಾರು 2ನೇ ಶತಮಾನದಲ್ಲಿದ್ದ ಕವಿ ಭಾಸನ ನಂತರದಲ್ಲಿ ಬಂದವನೆಂದು ಮಾತ್ರ ಹೇಳಬಹುದು. ಕಾರಣ, ತನ್ನ ಮಾಲವಿಕಾಗ್ನಿಮಿತ್ರವೆಂಬ ನಾಟಕದಲ್ಲಿ ಭಾಸನನ್ನು ಈತನು ಹೊಗಳಿರುವುದು ತಿಳಿದು ಬರುವುದು. ಸುಮಾರು 4 ಅಥವಾ 5ನೇ ಶತಮಾನದಲ್ಲಿ ಇದ್ದನೆಂದು ಹೇಳಲಾಗುವ ವಿಕ್ರಮಾದಿತ್ಯನ ಆಸ್ಥಾನದ ನವರತ್ನಗಳಲ್ಲಿ ಒಬ್ಬನಾಗಿದ್ದನೆಂದು ವದಂತಿದೆ. ಅದೇನೆಂದರೆ, ಧನ್ವಂತರಿ ಕ್ಷಪಣ ಕಾಮರ ಸಿಂಹ ಶಂಕು ಬೇತಾಳ ಭಟ್ಟ ಘಟ ಕರ್ಪರ ಕಾಳಿದಾಸಾಹ ಖ್ಯಾತೋ ವರಾಹ ಮಿಹಿರೋ ನೃಪತೆ ಸಭಾಯಾಂ ರತ್ನಾನಿ ವೈವರ ರುಚಿರ್ನವ ವಿಕ್ರಮಶ್ಚ ಎನ್ನುವ ಮಾತಿನಿಂದ ಈತನ ಕಾಲವನ್ನು ನಿರ್ಧರಿಸಿದರೂ, ರವಿಕೀರ್ತಿ ಕವಿತಾಶ್ರಿತ ಕಾಳಿದಾಸ ಭಾರವಿಕೀರ್ತಿ ಎನ್ನುವ ಐಹೊಳೆಯ ಶಿಲಾಶಾಸನವೊಂದರಲ್ಲಿ ಈತನ ಕಾಲವನ್ನು 6ನೇ ಶತಮಾನದವನೆಂದು ತಿಳಿಸುತ್ತದೆ. ಇನ್ನು ತನ್ನ ಕಾವ್ಯನಾಟಕಗಳಲ್ಲಿ ಉಜ್ಜಯಿನಿಯ ವರ್ಣನೆಯನ್ನು ಮಾಡಿದ್ದರಿಂದ ಈತನು ಉಜ್ಜಯಿನಿಯವನೆಂದು ತಿಳಿದುಬರುವುದು. ತದನಂತರ ರಾಜಕುಮಾರಿಯೋರ್ವಳನ್ನು ವಿವಾಹ ಮಾಡಿಕೊಂಡ ನಂತರ ಆತನನ್ನು ಪ್ರತಿಯೊಂದು ವಿಷಯಗಳಲ್ಲಿಯೂ ಮೂದಲಿಸತೊಡಗಿದಳು. ಇದರಿಂದಾಗಿ ಅವಳಿಗೆ ಹೆದರುತ್ತಲಿದ್ದಳು. ಹೀಗಿರುವಲ್ಲಿ ಒಂದು ಸಲ ಮೂದಲಿಸುತ್ತಿರುವಾಗ ಅವನ ಮಾತಿಗೆ ಅಸ್ತಿ ಕಶ್ಚಿದ್ ವಾಗ್ವಿಶೇಷ ಎಂದು ಹೇಳಿದ ಅವಳ ಮಾತನ್ನು ಕೇಳಲು, ಅಂದರೆ ಇನ್ನು ನಿನ್ನ ಮಾತಿನಲ್ಲಿ ಏನಾದರೂ ಅರ್ಥ ವಿಶೇಷವಿದೆಯೇ ಎನ್ನುವುದನ್ನು ಕೇಳಿದ ತತ್ಕ್ಷಣವೇ ಆತನು ಮನೆಯನ್ನು ಬಿಟ್ಟು ಕಾಳಿ ಮಂದಿರಕ್ಕೆ ಹೋಗಿ ಅವಳ ಅನುಗ್ರಹವನ್ನು ಸಂಪಾದಿಸಿ ಮುಂದೆ ಕಾಳಿದಾಸನೆಂದೇ ಇಡೀ ಸಂಸ್ಕೃತ ಸಾಹಿತ್ಯದ ಪ್ರಪಂಚದಲ್ಲಿ ಪ್ರಸಿದ್ಧನಾದನು. ಮುಂದೆ ಅವಳು ಮೂದಲಿಸಿದ್ದವನಿಗೆ ಒಂದು ವರವಾಗಿ ಪರಿಣಮಿಸಿತು. ಅದೇನೆಂದರೆ, ಅಸ್ತಿ ಕಶ್ಚಿದ್ ವಾಗ್ವಿಶೇಷ ಎಂದು ಹೇಳಿದ ಅವಳ ಮಾತನ್ನೇ ಆಧರಿಸಿ ಅನೇಕ ಕೃತಿಗಳನ್ನು ಬರೆಯಲು ಉಪಕ್ರಮಿಸಿದನು. ಅಂದರೆ ವಿಷಮಪ್ಯಮೃತಂ ಭವೇತ್ ಕ್ವಚಿತ್, ಪರಮಾತ್ಮನ ಅನುಗ್ರಹವಿದ್ದರೆ ಯಾವುದು ತಾನೇ ಅಸಾಧ್ಯ? ವಿಷವೂ ಅಮೃತವಾಗಬಹುದು, ಒಮ್ಮೊಮ್ಮೆ ಅಮೃತವೂ ವಿಷವಾಗಬಹುದು. ಈ ಮಾತನ್ನು ನಾವು ಕಾಳಿದಾಸನೇ ರಚಿಸಿದ ರಘುವಂಶವೆಂಬ ಅಜವಿಲಾಪದಿಂದ ತಿಳಿಯುತ್ತೇವೆ. ಅಸ್ಥಿ ಶಬ್ದದಿಂದ ಪ್ರಾರಂಭ ಮಾಡಿ ಕುಮಾರ ಸಂಭವವೆಂಬ ಮಹಾಕಾವ್ಯವನ್ನು ರಚಿಸಿದ್ದು ತಿಳಿದುಬರುವುದು. ಅಂದರೆ ಅಸ್ತ್ಯುತ್ತರಸ್ಯಾಂ ದಿಶಿ ದೇವತಾತ್ಮ ಹಿಮಾಲಯೋ ನಾಮ ನಗಾಧಿರಾಜ ಪೂರ್ವಾಪರೌ ತೋಯನಿಧಿವಗಾಹ್ಯ ಸ್ಥಿತಃ ಪೃಥಿವ್ಯಾಂ ಇವ ಮಾನದಂಡಃ.
ತದನಂತರ ಕಶ್ಚಿತ್ ಎಂಬ ಶಬ್ದದಿಂದ ಕಶ್ಚಿತ್ ಕಾಂತಾ ವಿರಹ ಗುರುಣ ಸ್ವಾಧಿಕಾರಾತ್ ಪ್ರಮತ್ತಃ ಶಾಪೇನಾಸ್ತಂಗಮಿತ ಮಹಿಮಾ ವರ್ಷಭೋಗ್ಯೇಣ ಭರ್ತುಃ ಯಕ್ಷಶ್ಚಕ್ರೇ ಜನಕತನಯಾ ಸ್ನಾನಪುಣ್ಯೋದಕೇಶು ಸ್ನಿಗ್ಧಶ್ಛಾಯಾ ತರುಷು ವಸತಿಂ ರಾಮಗಿರಾಶ್ರಮೇಶು ಎಂದು ಹೇಳುವ ಮೇಘದೂತ ಎಂಬ ಖಂಡಕಾವ್ಯವನ್ನು ರಚಿಸಿದ್ದನ್ನು ತಿಳಿದು ಬರುವುದು. ಇದಲ್ಲದೆ ವಾಗರ್ಥವೆಂಬ ಶಬ್ದದಿಂದ ರಘುವಂಶವೆಂಬ ಮಹಾಕಾವ್ಯವನ್ನು ರಚಿಸಿದ್ದು. ಅದೇನೆಂದರೆ ವಾಗರ್ಥಾಮಿಮ ಸಂಪೃಕ್ತವು ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರವು ಒಂದೇ ಪಾರ್ವತೀ ಪರಮೇಶ್ವರವು. ಹೀಗೆ ಇಡೀ ಸಂಸ್ಕೃತ ಸಾಹಿತ್ಯದಲ್ಲಿ ಈತನ 7 ಕೃತಿಗಳು ಓದುಗರಿಗೆ ಚಿರಪರಿಚಿತವಾಗಿರುವುದು. ರಘುವಂಶ ಹಾಗೂ ಕುಮಾರ ಸಂಭವ 2 ಮಹಾಕಾವ್ಯಗಳು, ಋತು ಸಂಹಾರ ಹಾಗೂ ಮೇಘದೂತವೆಂಬ 2 ಖಂಡಕಾವ್ಯಗಳು, ಅಲ್ಲದೆ ವಿಕ್ರಮೋರ್ವಶಿಯ ಮಾಲವಿಕಾಗ್ನಿಮಿತ್ರ ಮತ್ತು ಅಭಿಜ್ಞಾನ ಶಾಕುಂತಲವೆಂಬ ಪ್ರಸಿದ್ಧ 3 ನಾಟಕಗಳನ್ನು ರಚಿಸಿ ಸಂಸ್ಕೃತ ವಿದ್ವತ್ ಪ್ರಪಂಚದಲ್ಲಿ ಅಜರಾಮರನಾಗಿದ್ದಾನೆ ಎಂದು ಹೇಳಲು ನಮಗೆ ಹೆಮ್ಮೆ ಎನಿಸುವುದು. ಇವನು ಪ್ರತಿಯೊಂದು ತನ್ನ ಕೃತಿಗೂ ಮಂಗಲಾಚರಣವನ್ನು ಹೇಳಿ ತನ್ನ ಗ್ರಂಥವನ್ನು ಪ್ರಾರಂಭಿಸುವನು. ಮಂಗಲಾಚರಣದಲ್ಲಿ 3 ಪ್ರಕಾರಗಳು. ಒಂದು ನಮಸ್ಕಾರಾತ್ಮಕ, ಇನ್ನೊಂದು ಆಶೀರ್ವಾದಾತ್ಮಕ ಹಾಗೂ ವಸ್ತು ನಿರ್ದೇಶಾತ್ಮಕವಾದ ವಿಷಯಗಳಿಂದ ತನ್ನ ಗ್ರಂಥವನ್ನು ಪ್ರಾರಂಭಿಸುವನು. ಪ್ರಸ್ತುತ ಅವನ ಖಂಡಕಾವ್ಯವಾದ ಮೇಘದೂತದಲ್ಲಿ ವಸ್ತು ನಿರ್ದೇಶಾತ್ಮಕವಾದ ಮಂಗಲಾಚರಣವನ್ನು ಮಾಡಿ ತನ್ನ ಗ್ರಂಥವನ್ನು ಪ್ರಾರಂಭಿಸುತ್ತಾನೆ. ವಸ್ತು ನಿರ್ದೇಶಾತ್ಮಕವೆಂದರೆ ತಾನು ರಚಿಸುವ ಕಾವ್ಯದಲ್ಲಿ ಬರುವ ವಿಷಯವನ್ನು ಸಂಕ್ಷಿಪ್ತವಾಗಿ ನಿರೂಪಿಸುವುದೇ ಒಂದು ಮಂಗಲಾಚರಣದ ಶ್ಲೋಕ. ಈ ಗ್ರಂಥವು 120 ಶ್ಲೋಕಗಳಿಂದ ಒಡಗೂಡಿದ್ದು ತಿಳಿದು ಬರುವುದು. ಈ ಖಂಡಕಾವ್ಯವು 2 ಭಾಗಗಳಿಂದ ಕೂಡಿದ್ದಾಗಿದೆ. ಮೊದಲನೆಯದು ಪೂರ್ವ ಮೇಘದೂತ, ಎರಡನೆಯದು ಉತ್ತರ ಮೇಘದೂತ. ಅವನ ಅತ್ಯದ್ಭುತವಾದ ಅನೇಕ ಈ ಕೃತಿಗಳಿಂದ ಎಂತಹ ಪಂಡಿತರನ್ನು ತನ್ನ ಬುದ್ಧಿಮತ್ತೆಯಿಂದ ಸಂತೋಷಪಡಿಸಿದ್ದಾನೆ. ಉತ್ತರ ಮೇಘದೂತವೆಂದರೆ ತದನಂತರದಲ್ಲಿ ಬರುವ ವಿಷಯ. ಇಲ್ಲಿ ಯಕ್ಷನೋರ್ವನು ಅಲಕಾಪಟ್ಟಣದಲ್ಲಿದ್ದ ಕುಬೇರನ ಶಾಪಕ್ಕೆ ಒಳಗಾಗಿ ತನ್ನ ಪತ್ನಿಯಿಂದ ಒಂದು ವರ್ಷದವರೆಗೆ ವಿರಹ ತಾಪದಿಂದ ಬಳಲು ಎಂದು ಶಾಪಿಸಿಕೊಳ್ಳಲ್ಪಟ್ಟನು. ಹೀಗೆ ಶಾಪಕ್ಕೆ ಗುರಿಯಾದ ಇವನು ಆ ಯಕ್ಷನು ತನ್ನ ಶಾಪ ವಿಮೋಚನೆಗಾಗಿ ಆ ಕುಬೇರನನ್ನು ಎಷ್ಟು ವಿನಂತಿಸಿಕೊಂಡರೂ ಕೇಳಲಿಲ್ಲ. ಇಂತಹ ವಿರಹವ್ಯತೆಯನ್ನು ಅನುಭವಿಸುವ ಆ ಯಕ್ಷನು ಯಾವ ರೀತಿಯಾಗಿ ತನ್ನ ಪತ್ನಿಗೆ ಸಂದೇಶವನ್ನು ಕಳಿಸಬೇಕೆಂಬ ವಿಚಾರಕ್ಕೆ ಒಳಗಾಗುವನು. ಕವಿಯ ಕಾಲ್ಪನಿಕ ಶಕ್ತಿಯೇ ಈ ಕಾವ್ಯದ ಜೀವಾಳ. ಯಾವುದೇ ಐತಿಹಾಸಿಕ ಪೌರಾಣಿಕ ಕಥೆಗಳನ್ನು ಆಧಾರವಾಗಿಟ್ಟುಕೊಂಡು ಕಾವ್ಯ ನಾಟಕಗಳನ್ನು ರಚಿಸಬಹುದು. ಆದರೆ ತನ್ನ ಕಲ್ಪನಾ ಶಕ್ತಿಯಿಂದ ಕಾವ್ಯವನ್ನು ರಚಿಸುವುದು ಒಂದು ಪ್ರಯಾಸದ ಕೆಲಸವೇ ಸರಿ. ಹೀಗಾಗಿ ಆ ಯಕ್ಷನು ತನ್ನ ಶಾಪದ ವಿಶೇಷತೆಯನ್ನು, ಅಂದರೆ ವಿರಹ ವ್ಯಥೆಯ ಸಂದೇಶವನ್ನು ಯಾರ ಮುಂದೆ ತನ್ನ ಅಳಲನ್ನು ಹೇಳಿಕೊಳ್ಳಬೇಕು ಎಂದು ಮನಸ್ಸು ಮಾಡುವನು. ಈ ಕಾವ್ಯದಲ್ಲಿ ಶೃಂಗಾರ ರಸಕ್ಕೆ ಹೆಚ್ಚು ಮಹತ್ವ ಕೊಟ್ಟಿದ್ದಾರೆ. ಶೃಂಗಾರ ರಸದಲ್ಲಿ 2 ಪ್ರಕಾರಗಳು, ಒಂದು ಸಂಭೋಗ ಶೃಂಗಾರ, ಇನ್ನೊಂದು ವಿಪ್ರಲಂಬ ಶೃಂಗಾರ. ಸಂಭೋಗ ಶೃಂಗಾರವೆಂದರೆ ಪತ್ನಿ ಹತ್ತಿರದಲ್ಲೇ ಇದ್ದಾಗ ತನ್ನ ಹಾವಭಾವಗಳನ್ನು ತೋರಿಸುವಲ್ಲಿ ಕಾಮಾಸಕ್ತಿಯನ್ನು ತಿಳಿಸುವುದೇ ಸಂಭೋಗ ಶೃಂಗಾರವೆಂದು ಹೇಳಬಹುದು. ವಿಪ್ರಲಂಬ ಶೃಂಗಾರವೆಂದರೆ ಪತ್ನಿಯಿಂದ ದೂರವಿದ್ದಾಗ ಅವಳನ್ನು ನೆನೆನೆನೆದು ಶೃಂಗಾರ ರಸವನ್ನು ಹೊರಸೂಸುವುದು ಎಂದರ್ಥ. ಇನ್ನು ತನ್ನ ಪತ್ನಿಗೆ ತನ್ನ ಸಂದೇಶವನ್ನು ಯಾರೊಂದಿಗೆ ಕಳಿಸಬೇಕು ಎಂದು ವಿಚಾರ ಮಾಡುತ್ತಿರುವ ಸಮಯದಲ್ಲಿ ಆಷಾಢ ಮಾಸದ ಪ್ರಥಮ ದಿವಸದಂದು ಸುಮ್ಮನೆ ಆಕಾಶವನ್ನು ನೋಡುತ್ತಾ ನಿಂತಾಗ ಆತನಿಗೆ ಗೋಚರಿಸಿದ್ದೊಂದು ಮೋಡ ಅಥವಾ ಮೇಘ. ಆ ಮೇಘವನ್ನು ತನ್ನ ಕಲ್ಪನಾಶಕ್ತಿಯಿಂದ ಸೆರೆಹಿಡಿದು ಅದನ್ನು ಕುರಿತು ಈ ರೀತಿ ಹೇಳುತ್ತಾನೆ. ಅಂದರೆ ನೀರು ಮೊದಲಾದ ಐದು ಗುಣಗಳಿಂದ ಕೂಡಿದ ನೀನೆಲ್ಲಿ, ಒಂದು ಸಂದೇಶವನ್ನು ಕಳಿಸುವ ನಾನೆಲ್ಲಿ ಎಂದು ಆ ಮೋಡವನ್ನು ವಿಚಾರಿಸುತ್ತಾನೆ. ಅಂದರೆ ಕಾಮಾರ್ಥ ಹಿ ಪ್ರಕೃತಿ ಕೃಪಣಾಹ ಚೇತನಾಶ್ಚೇತನೇಶು ಎನ್ನುವ ಅವನ ಹೇಳಿಕೆಯಂತೆ ಅತ್ಯುತ್ಕಟವಾದ ಇಚ್ಛೆಯುಳ್ಳವನು ಜಡಚೇತನರಲ್ಲಿಯ ಭೇದವನ್ನು ಅರಿಯಲು ಅಸಮರ್ಥನಾಗುತ್ತಾನೆ. ಯಾವುದಕ್ಕೂ ಹೀಗೆ ಒಂದು ನಿರ್ದಿಷ್ಟವಾದ ವಿಚಾರವನ್ನು ಮಾಡಿ ಆ ಮೋಡವನ್ನು ಹೊಗಳಲು ಉಪಕ್ರಮಿಸುತ್ತಾನೆ. ಅಂದರೆ ನಮ್ಮ ಯಾವುದೇ ಕಾರ್ಯವು ಸಫಲವಾಗಬೇಕಾದರೆ ಮೊದಲು ಅವರನ್ನು ಸ್ತೋತ್ರ ಮಾಡಬೇಕು. ಅಂದರೆ ಓ ಮೋಡವೇ, ದೊಡ್ಡ ವಂಶವಾದ ಪುಷ್ಕರ ಮತ್ತು ಆವರ್ತಕ ಎಂಬ ಮೋಡಗಳ ವಂಶದಲ್ಲಿ ಹುಟ್ಟಿದವನು ನೀನು. ಅಂತೆಯೇ ಯಾಂಚಾಮೋಘ ವರಮಧಿಗುಣೇ ನಾಧಮೇ ಲಬ್ಧಕಾಮ ಎಂದು ಹೇಳುವನು. ಅಂದರೆ ನಿನ್ನಂಥವರಲ್ಲಿ ಕೆಲಸವನ್ನು ಮಾಡಲು ನಾನು ವಿನಂತಿಸಿಕೊಳ್ಳುತ್ತೇನೆ. ದೊಡ್ಡವರಲ್ಲಿ ನಿವೇದಿಸಿಕೊಂಡಿರುವ ನಮ್ಮ ಕೆಲಸವು ವ್ಯರ್ಥವಾದರೂ ಚಿಂತೆಯಿಲ್ಲ, ಅಧಮರಲ್ಲಿ ನಾವು ನಮ್ಮ ಕೆಲಸವನ್ನು ಮಾಡಲು ವಿನಂತಿಸಿಕೊಳ್ಳಬಾರದು ಎಂದು ಆ ಮೋಡವನ್ನು ಹೊಗಳಿ ಹಾಡುತ್ತಾನೆ. ಇಂತಹ ಅನೇಕ ಅರ್ಥಾಂತರನ್ಯಾಸ ಅಲಂಕಾರಗಳಿಂದ ಕವಿಯು ಕಾವ್ಯದ ಮೆರಗನ್ನು ಹೆಚ್ಚಿಸಿದ್ದಾನೆ. ಅಂದರೆ ಯಾಂಚಾಮೋಘ ವರಮಧಿಗುಣೆ ಅಂತ ಹೇಳುವ ಇದರ ತಾತ್ಪರ್ಯವೇನೆಂದರೆ ಎಂ ಎಂ ಪಶ್ಯಸಿ ತಸ್ಯ ತಸ್ಯ ಪುರತಃ ಮಾಬ್ರೂಹಿ ದೀನಂ ವಚಃ. ಅಂದರೆ ನಿನ್ನ ಕೆಲಸವು ಕೈಗೂಡಬೇಕಾದರೆ ಕಂಡ ಕಂಡವರಲ್ಲಿ ಯಾಚಿಸಬೇಡ ಎಂದು ಹೇಳುತ್ತಾನೆ. ತದನಂತರ ಅಲಕಾಪಟ್ಟಣದಲ್ಲಿದ್ದ ತನ್ನ ಪತ್ನಿಗೆ ತನ್ನ ಸಂದೇಶವನ್ನು ತಿಳಿಸು. ಆದರೆ ಅಲಕಾಪಟ್ಟಣದಲ್ಲಿದ್ದ ತನ್ನ ಪತ್ನಿಯನ್ನು ಹೋಗಿ ಸೇರಬೇಕಾದರೆ ನಿನಗೆ ಕೆಲವು ಭೌಗೋಳಿಕ ಪ್ರದೇಶಗಳನ್ನು ತಿಳಿಸುತ್ತೇನೆ. ಅಂದರೆ ಅಲಕಾಪಟ್ಟಣದ ಮಾರ್ಗವನ್ನು ನಿನಗೆ ಹೇಳುತ್ತೇನೆ ಎಂದೆಲ್ಲ ಕವಿಯು ಹೇಳುತ್ತಾನೆ. ಇದಿಷ್ಟು ಪೂರ್ವಮೇಘದ ವಿಷಯ. ಇದರಂತೆ ಕವಿಯು ಅಲಕಾಪಟ್ಟಣದ ಸ್ತ್ರೀಯರನ್ನು ವರ್ಣಿಸುತ್ತಾ ವಿದ್ಯುತ್ವಂತಂ ಲಲಿತವನಿತಾಃ ಸೇಂದ್ರಚಾಪಂ ಸಚಿತ್ರಾಃ ಸಂಗೀತಾಯ ಪ್ರಹತಮುರಜಾಃ ಸ್ನಿಗ್ಧ ಗಂಭೀರಘೋಷಂ ಅಂತಸ್ತೋಯಂ ಮಣಿಮಯಭುವಃ ತುಂಗಮಭ್ರಂ ಲಿಹಾಗ್ರಾಹಾಂ ಪ್ರಾಸಾದಾಸ್ತ್ವಾಂ ತುಲಯಿತುಮಲಂ ಯತ್ರ ತೈಸ್ತೈರ್ವಿಶೇಷೈಃ. ಅಂದರೆ ನೀನು ನಿನ್ನ ಪತ್ನಿಯಿಂದ ಒಂದೇ ಸ್ಥಳದಲ್ಲಿದ್ದರೆ ನಿನಗೆ ಯಾವ ದುಃಖವಿಲ್ಲ, ನಾನು ನನ್ನ ಪತ್ನಿಯಿಂದ ದೂರವಿರುವೆನೆಂದು ತಿಳಿಸುತ್ತಾ ಅಲಕಾಪಟ್ಟಣದ ಉಪ್ಪರಿಗೆಗಳನ್ನು ಬಹು ಸುಂದರವಾಗಿ ಕಲ್ಪನೆ ಮಾಡಿ ಪ್ರಶಂಸಿಸುತ್ತಾನೆ. ರಸಿಕರಾದ ಅಲ್ಲಿಯ ಸ್ತ್ರೀಯರು ಯಾವ ರೀತಿಯಾಗಿ ಇದ್ದಾರೆ ಎಂದರೆ ಒಳ್ಳೆಯ ಸೌಂದರ್ಯಯುತವಾಗಿ ಮಿಂಚಿನಂತೆ ರಾರಾಜಿಸುತ್ತಾರೆ. ನೀನು ಅವರ ಉಪ್ಪರಿಗೆ ಸಮಾನನಾಗಿ ಬರುವೆ, ಅಥವಾ ನಿನ್ನ ಎತ್ತರಕ್ಕೆ ಆ ಅಲಕಾಪಟ್ಟಣದ ಉಪ್ಪರಿಗೆಗಳು ಇರುವು. ಓ ಮೋಡವೇ, ನಿನ್ನ ಗಂಭೀರವಾದ ಧ್ವನಿಯು ಆ ಅಲಕಾಪಟ್ಟಣದ ಸ್ತ್ರೀಯರ ಧ್ವನಿಯಂತೆ ಕೇಳಿಬರುವುದು. ನಿನ್ನ ಒಳಗಿದ್ದ ಅಂತಸ್ತೋಯಂ ಅಂದರೆ ನಿನ್ನ ಒಳಗಿದ್ದ ನೀರು ಅವರಿಗೆ ಸಂತೋಷವನ್ನು ಉಂಟು ಮಾಡುತ್ತದೆ. ಆ ಮೋಡದ ಗಂಭೀರವಾದ ಗುಡುಗು ಅಲಕಾಪಟ್ಟಣದ ಸ್ತ್ರೀಯರಿಗೆ ಸಂಗೀತದಂತೆ ಕೇಳಿಬರುತ್ತದೆ. ಇನ್ನು ಸಂಗೀತವೆಂದರೇನು ಅಂದರೆ ನೃತ್ಯಂ ವಾದ್ಯಂ ತಥಾ ಗೀತಂ ತ್ರಯಂ ಸಂಗೀತ ಮುಚ್ಯತೆ. ಅಂದರೆ ನೃತ್ಯ, ವಾದ್ಯ ಮತ್ತು ಗೀತ ಇವುಗಳಿಂದ ಕೂಡಿದ ಆ ಮೋಡದ ಗುಡುಗಿನ ಧ್ವನಿಯು ಆ ಅಲಕಾಪಟ್ಟಣದ ಸ್ತ್ರೀಯರಿಗೆ ಸುಮಧುರವಾಗಿ ಕೇಳಿಬರುತ್ತದೆ. ಹೀಗೆ ಅನೇಕ ವಿಶೇಷಣಗಳಿಂದ ತನ್ನ ಕಲ್ಪನಾ ಶಕ್ತಿಯಿಂದ ಕಾವ್ಯವನ್ನು ರಚಿಸುವುದೇನು ಸಣ್ಣ ಮಾತಲ್ಲ. ಪ್ರಹತ ಮುರಜಾಹ ಅಂದರೆ ತಾಡಿತ ಮೃದಂಗಗಳು. ಮೃದಂಗಗಳು ಅಂದರೆ ಒಂದು ಸಂಗೀತದ ವಾದ್ಯ. ಇಲ್ಲಿ ಹೀಗೆ ಅನೇಕ ವಿಶೇಷಣಗಳಿಂದ ಸೃಷ್ಟಿಯ ಸೌಂದರ್ಯವನ್ನು ವಿವರಿಸುವನು. ಮುಂದೆ ಹಸ್ತೇ ಲೀಲಾ ಕಮಲಮಲಕೆ ಬಾಲಕುಂದಾನುವಿದ್ಧಂ ನೀತಾಲೋದ್ರ ಪ್ರಸವರಜಸ ಪಾಂಡುತಾ ಮಾನನ ಶ್ರೀಹಿ. ಇಲ್ಲಿ ಅನೇಕ ವಿಶೇಷಣಗಳಿಂದ ಸೃಷ್ಟಿಯ ಸೌಂದರ್ಯವನ್ನು ವಿವರಿಸುವನು. ಹೀಗೆ ಅಲ್ಲಿಯ ತರುಣಿಯರು ತಮ್ಮ ವಿನೋದಕ್ಕಾಗಿ ಹಸ್ತಗಳಲ್ಲಿ ಕಮಲ ಹೂಗಳನ್ನು ಹಿಡಿದುಕೊಂಡು ಆಟವಾಡುತ್ತಿರುವಂತೆ ತೋರುವರು. ಅನೇಕರು ವಿಧ ವಿಧವಾದ ಕುಂದ ಮಂದಾರ ಪುಷ್ಪಗಳನ್ನು ತಮ್ಮ ಜಡೆಯಲ್ಲಿ ಮುಡಿದುಕೊಂಡು ಶೋಭಿಸುವರು. ಇದರಿಂದ ಅವರ ಮುಖದ ಕಾಂತಿಯು ಹೆಚ್ಚಿಸುವಂತೆ ಕವಿಯು ಚಿತ್ರಿಸಿದ್ದಾನೆ. ಆಯಾ ಋತುಮಾನಗಳಲ್ಲಿ ಅರಳುವ ಅನೇಕ ಕಮಲ ಪುಷ್ಪಗಳನ್ನು ಬಿತ್ತರಿಸಿರುವನು. ಕುಂದ, ಕುರಬಕ, ಮಂದಾರ ಹೀಗೆ ಅನೇಕ ಹೂಗಳನ್ನು ಕವಿಯು ಇಲ್ಲಿ ಹೇಳಿದ್ದಾನೆ. ಒಟ್ಟಿನಲ್ಲಿ ಅಲಕಾಪಟ್ಟಣವನ್ನು ಅನೇಕ ವಿಶೇಷಣಗಳಿಂದ ತುಂಬ ಸೊಗಸಾಗಿ ಚಿತ್ರಿಸಿದ್ದಾನೆ. ಮುಂದೆ ಯತ್ರೋನ್ಮತ್ತಃ ಭ್ರಮರ ಮುಖರಾಹ ಪಾದಪಾ ನಿತ್ಯ ಪುಷ್ಪಾಂ ಹಂಸಶ್ರೇಣಿ ರಚಿತರಚನಾ ನಿತ್ಯ ಪದ್ಮಾನಲಿನ್ಯಃ ಕೇಕೋತ್ಕಂಠಾ ಭವನಶಿಖಿನೋ ನಿತ್ಯಭಾಸ್ವತ್ಕಲಾಪಾ ನಿತ್ಯಜ್ಯೋತ್ಸ್ನಾಃ ಪ್ರತಿಹತತಮೋ ವೃತ್ತಿರಮ್ಯಾ ಪ್ರದೋಷಾಃ ಎಂದು ಕವಿಯು ಇಲ್ಲಿ ರಮಣೀಯವಾಗಿ ಚಿತ್ರಿಸಿದ್ದಾನೆ. ಅಲ್ಲಿ ಬೆಳೆದ ಕಮಲದ ಗಿಡಗಳು ಕಮಲಗಳನ್ನು ನೋಡಿ ನಗುತ್ತಿರುವಂತೆ ಭಾಸವಾಗುವುದು. ಅದಲ್ಲದೆ ಅಲ್ಲಿಯ ಭ್ರಮರಗಳು ಪುಷ್ಪಗಳ ರಸಗಳನ್ನು ಹೀರಿ ಮದೋನ್ಮತ್ತವಾಗಿರುವಂತೆ ತೋರುವವು. ಇನ್ನು ಅಲ್ಲಿಯ ಹಂಸ ಪಕ್ಷಿಗಳು ಸಾಲು ಸಾಲಾಗಿ ಹೋಗುತ್ತಲಿರುವು. ಇದನ್ನೆಲ್ಲ ಕವಿಯು ಸುಂದರವಾಗಿ ವರ್ಣಿಸಿದ್ದಾನೆ. ಅಂತೆಯೇ ರವಿ ಕಾಣದ್ದನ್ನು ಕವಿ ಕಾಣುವನು ಎಂದು ಹೇಳುವುದು ಅಕ್ಷರಶಃ ಸತ್ಯವೇ ಸರಿ. ಇನ್ನು ತನ್ನ ಪತ್ನಿಯು ವಿರಹದಿಂದ ಮಲಿನವಾದ ಸೀರೆಯನ್ನುಟ್ಟು ಯಾವ ರೀತಿಯಾಗಿ ಇರುವಳೆನ್ನುವುದನ್ನು ಇಲ್ಲಿ ಕವಿಯು ಈ ರೀತಿಯಾಗಿ ಹೇಳುತ್ತಾರೆ. ಉತ್ಸಂಗೇ ವಾ ಮಲಿನವಸನೆ ಸೌಮ್ಯ ನಿಕ್ಷಿಪ್ಯ ವೀಣಾಂ ಮದ್ಗೋತ್ರಾಂಕಂ ವಿರಚಿತ ಪದಂ ಗೇಯ ಮುದ್ಗಾತು ಕಾಮಾಂ ತಂತ್ರೀಂ ಮಾದ್ರಾಂ ನಯನ ಸಲಿಲೈಃ ಸಾರಯಿತ್ವಾ ಕಥಂಚಿತ್ ಭೂಯೋ ಭೂಯಃ ಸ್ವಯಮಪಿ ಕೃತಾಂ ಮೂರ್ಛನಾಂ ವಿಸ್ಮರಂತಿ.
ಹೀಗೆ ಪತಿಯ ವಿರಹದಲ್ಲಿರುವಾಗ ಮಲಿನವಾದ ಸೀರೆಯನ್ನೇ ಉಟ್ಟು ಆತನ ಸ್ಮರಣೆಯನ್ನು ಮಾಡುತ್ತಾ ದುಃಖ ತಪ್ತಳಾಗಿರುವುದನ್ನು ಇಲ್ಲಿ ತಿಳಿಯುತ್ತೇವೆ. ಇನ್ನು ಒಂದು ರೀತಿಯ ಸಂತೋಷದಿಂದ ತನ್ನ ಪತಿಯ ಚಿತ್ರವನ್ನು ಬರೆದು ಅಲ್ಲಿ ಅದನ್ನೇ ತದೇಕ ಚಿತ್ತದಿಂದ ನೋಡುತ್ತಾ ಕಣ್ಣೀರು ಸುರಿಸುವಳು. ಆ ಕಣ್ಣೀರಿನಿಂದ ಆ ಚಿತ್ರಪಟವು ಮಸುಕು ಮಸುಕಾಗಿ ಕಾಣುವುದು. ಇದರಿಂದಾಗಿ ಸ್ವಯಮಪಿ ಲಿಖಿತಂ ಸ್ವಯಂ ನ ಜಾನಾತಿ ಅಂದರೆ ತಾನೇ ಬರೆದಿದ್ದು ತನಗೆ ತಿಳಿಯದೇ ಹೋಯಿತು. ಇಂತಹ ವಿರಹವ್ಯತೆಯನ್ನು ಅನುಭವಿಸುವ ಯಕ್ಷಿಣಿಯ ಚಿತ್ರವನ್ನು ಕವಿ ಮಾರ್ಮಿಕವಾಗಿ ಚಿತ್ರಿಸಿದ್ದಾನೆ. ಅಲಕಾಪಟ್ಟಣವನ್ನು ರಾಮರಾಜ್ಯದಂತೆ ಇರುವುದೇನೋ ಎನ್ನುವಂತೆ ಕವಿಯು ಚಿತ್ರಿಸಿದ್ದಾನೆ. ಅಂದರೆ ವಿರಹವ್ಯಥೆಯಿಂದ ಇರುವ ಅವರಿಗೆ ಈಗ ನಗರವು ಹೇಗೆ ಇರುವುದು? ಅಲ್ಲಿಯ ತರುಣಿಯರು ವಿನೋದದಿಂದ ಕಮಲ ಪುಷ್ಪಗಳಿಂದ ಆಟವಾಡುತ್ತಿರುವಾಗ ಕಣ್ಣಿನಿಂದ ಬರುವ ಆನಂದ ಬಾಷ್ಪದ ಬಿಸಿನೀರು ಮಾತ್ರ ಅಲ್ಲಿ ಕಂಡುಬರುವುದು. ಮತ್ತು ಯಾವ ಕಾರಣಕ್ಕೂ ಕಣ್ಣೀರು ಅಂದರೆ ದುಃಖ ಶೋಕಗಳು ಅಲ್ಲಿ ಕಂಡುಬರುವುದಿಲ್ಲ. ಅಲ್ಲದೆ ಅಲ್ಲಿ ಪ್ರೇಮಿಗಳ ಕಲಹ ಪ್ರೇಮದ ಹೊರತು ಮತ್ತೊಂದು ಕಲಹವು ಅಲ್ಲಿ ಇಲ್ಲವೆಂದು ಕವಿ ಹೇಳುತ್ತಾನೆ. ಇನ್ನು ನನ್ನೊಂದಿಗಿರುವ ವಿರಹವ್ಯತೆಯನ್ನು ಬಹಳ ಚಾತಕ ಪಕ್ಷಿಯಂತೆ ನನ್ನನ್ನು ನಿರೀಕ್ಷಿಸುತ್ತಿರುವ ದೆಹಲಿ ಮುಕ್ತ ಪುಷ್ಪೈಹಿ ಅಂದರೆ ಶೇಷಾನ್ ಮಾಸಾನ್ ವಿರಹ ದಿವಸ ಸ್ಥಾಪಿತಶ್ಯಾವಧೇರ್ವಾ ವಿನ್ಯಸ್ಯಂತಿ ಭುವಿಗಣನಯ ದೆಹಲಿ ಮುಕ್ತ ಪುಷ್ಪೈಹಿ ಅಂದರೆ ಹೊಸ್ತಿಲ ಮೇಲಿಟ್ಟ ಹೂಗಳನ್ನು ಭೂಮಿಯ ಮೇಲೆ ಇಟ್ಟು ಅವುಗಳನ್ನು ಒಂದೊಂದಾಗಿ ಎಣಿಸುತ್ತಾ ಕಾಲ ಕಳೆಯುತ್ತಿರುವಳು. ಇದನ್ನೆಲ್ಲ ನೋಡುವ ಅಲ್ಲಿಯ ಸೃಷ್ಟಿಯ ಪಕ್ಷಿಗಳು ಇನ್ನು ನೀನು ಯಾರನ್ನು ಸ್ಮರಿಸುತ್ತಿರುವಿ ಅಂದರೆ ಕಶ್ಚಿತ್ ಭರ್ತುಹು ಸ್ಮರಸಿ ರಸಿಕೆ ಎಂದು ಕೇಳುತ್ತಲಿರುವವು. ಇದರಿಂದ ದುಃಖಿತಳಾದ ಅವಳ ದುಃಖವು ಪತಿಯ ವಿರಹವನ್ನು ಇನ್ನೂ ಹೆಚ್ಚಿಸಿದಂತೆ ಆಗುತ್ತದೆ. ಅಲಕಾಪಟ್ಟಣದಲ್ಲಿರುವ ಬಹಿರುಪವನವನ್ ಅಂದರೆ ವೈಭ್ರಾಜವೆಂಬ ಉಪವನದಲ್ಲಿ ಕಾಮಿನಿಯರು ತಮ್ಮ ಹಾವಭಾವಗಳಿಂದ ಸಂತೋಷಪಡುತ್ತಾ ರಂಜಿಸುತ್ತಾರೆ. ಅಲ್ಲದೆ ಕಿನ್ನರರು, ಯಕ್ಷರು ಅಲ್ಲಿ ಯಕ್ಷಪತಿಯಾದ ಕುಬೇರನನ್ನು ತಮ್ಮ ಸುಮಧುರವಾದ ಕಂಠದಿಂದ ಅವನ ವೈಭವವನ್ನು ವರ್ಣಿಸುತ್ತಾರೆ. ಇನ್ನು ರಾತ್ರಿಯಲ್ಲಿ ಕಾಮಿನಿಯರು ತಮ್ಮ ಹಾವಭಾವ ಚೇಷ್ಟೆಗಳಿಂದ ರಂಜಿಸುತ್ತಾ ಮಂದಾರ ಪುಷ್ಪಗಳಿಂದಲೂ ಹೂಗಳ ಪಕಳೆಗಳಿಂದಲೂ ಕನಕ ಕಮಲಗಳಿಂದಲೂ ಅನೇಕ ವಿಶೇಷಣಗಳಿಂದ ಕವಿಯು ಇಲ್ಲಿ ವರ್ಣಿಸಿದ್ದಾನೆ. ಇನ್ನು ಕಚಧಾರ್ಯ, ದೇಹಧಾರ್ಯ, ಪರಿಧೇಯ, ವಿಲೇಪನ ಎನ್ನುವ ನಾಲ್ಕು ಬಗೆಯ ಸ್ತ್ರೀಯರ ಅಲಂಕಾರಗಳನ್ನು ಕವಿಯು ವ್ಯಕ್ತಪಡಿಸಿದ್ದಾನೆ. ಇದಲ್ಲದೆ ಇಲ್ಲಿ ರಾಮಾಯಣದ ಸನ್ನಿವೇಶಗಳನ್ನು ತೆಗೆದುಕೊಂಡು ಕವಿಯು ತನಗೆ ರಾಮಾಯಣವು ಚಿರಪರಿಚಿತವೆನ್ನುವಂತೆ ತಿಳಿಸಿದ್ದಾನೆ. ಅಂದರೆ ಭರ್ತುರ್ಮಿತ್ರಂ ಅಂದರೆ ರಾಮಾಯಣದಲ್ಲಿ ಸೀತೆಯ ಸಂಶೋಧನೆಗಾಗಿ ಹನುಮಂತನು ರಾಮದೂತನಾಗಿ ಬಂದಂತೆ ಇಲ್ಲಿ ಯಕ್ಷದೂತನಾಗಿ ಮೇಘವು ತನ್ನ ಕೆಲಸವನ್ನು ಮಾಡಿದೆ. ಇದನ್ನು ಹೇಳುವ ಸಲುವಾಗಿ ಇತ್ಯಾಖ್ಯಾತೆ ಪವನತನಯಂ ಮೈಥಿಲಿ ಓನ್ಮುಖಿ ಸಾ ತಾಮುತ್ಕಂಠೋಚ್ಛ್ವಸಿತ ಹೃದಯ ವೀಕ್ಷ ಸಂಭಾವ್ಯ ಚೈವ ಶ್ರೋಷಸ್ತಸ್ಮಾತ್ ಪರಮವಹಿತಾ ಸೌಮ್ಯ ಸೀಮಂತಿನೀನಾಂ ಕಾಂತೋದಂತಃ ಸುಹೃದುಪಗತಃ ಸಂಗಮಾತ್ ಕಿಂಚಿದೂನಹಾಂ ಎಂದು ಹೇಳುತ್ತಾ, ಹನುಮಂತನು ತನ್ನ ಧೈರ್ಯ ಸಾಹಸದಿಂದ ಅಶೋಕವನದಲ್ಲಿದ್ದ ಸೀತೆಯನ್ನು ನೋಡಿದಂತೆ ಇಲ್ಲಿ ಮೋಡವು ಅಲಕಾಪಟ್ಟಣದ ಆತನ ಮನೆಯ ಗವಾಕ್ಷದಿಂದ ತನ್ನ ಗಂಭೀರವಾದ ಗುಡುಗು ಮಿಂಚುಗಳಿಂದ ಅವಳನ್ನು ಎಚ್ಚರಿಸುತ್ತದೆ. ಇದರಿಂದ ಇಂತಹ ಧ್ವನಿಯನ್ನು ನೋಡಿ ಆ ಯಕ್ಷಿಣಿಯು ತನ್ನ ಮುಖವನ್ನು ಮೇಲಕ್ಕೆತ್ತಿ ನೋಡುತ್ತಾಳೆ. ಇಲ್ಲಿ ಸೀತೆಯು ಹನುಮಂತನನ್ನು ನೋಡಿದಂತೆ ಯಕ್ಷಿಣಿಯು ಮೋಡವನ್ನು ನೋಡುತ್ತಾಳೆ. ಹೀಗೆ ಸೀತೆಯು ಪತಿವ್ರತಾ ಧರ್ಮದಿಂದ ಹನುಮಂತನನ್ನು ನೋಡಿದಂತೆ ಯಕ್ಷಿಣಿಯು ಮೋಡವನ್ನು ನೋಡುತ್ತಾಳೆ. ಸೀತೆಯು ಯಾವ ರೀತಿಯಾಗಿ ಪತಿವ್ರತಾ ಸ್ತ್ರೀಯರಲ್ಲಿ ಒಬ್ಬಳೋ ಅದೇ ರೀತಿಯಾಗಿ ತನ್ನ ಪತ್ನಿಯಾದ ಯಕ್ಷಿಣಿಯು ಕೂಡ ಪತಿವ್ರತೆಯಂತೆ ತೋರುತ್ತಾಳೆ. ಈ ಎಲ್ಲ ಹೋಲಿಕೆಗಳಿಂದ ಉಪಮಾ ಕಾಳಿದಾಸಸ್ಯ ಎನ್ನುವುದು ಸ್ಪಷ್ಟ ಸೂಚಿತವಾಗಿದೆ. ಇನ್ನು ತನ್ನ ಪತ್ನಿಯು ನಾನಿಲ್ಲದ ಸಮಯದಲ್ಲಿ ಅವಳು ತಾನು ತನ್ನ ಸಮಯವನ್ನು ಹೇಗೆ ಕಳೆಯುತ್ತಾಳೆ ಎಂಬುದನ್ನು ಒಳ್ಳೆಯ ಮಾರ್ಮಿಕವಾಗಿ ಕವಿಯು ತಿಳಿಸಿದ್ದಾನೆ. ಸಂಕ್ಷಿಪ್ಪೇವ ಕ್ಷಣೈವ ಕಥಂ ದೀರ್ಘಯಾಮಾತ್ರಿಯಾಮ ಎಂದು ಹೇಳುವಂತೆ ಹಗಲು ತನ್ನ ಕಾರ್ಯಗಳಲ್ಲಿ ಹೇಗೋ ಸಮಯವನ್ನು ಕಳೆಯುತ್ತಾಳೆ. ಅಂದರೆ ರಾತ್ರಿಯಾದಂತೆ ಅವಳಿಗೆ ಸಮಯವು ದೀರ್ಘವಾಗುತ್ತದೆ. ಯಾವ ರಾತ್ರಿಯಲ್ಲಿ ತ್ರಿಯಾಮಗಳು ಕಳೆಯುವುದು ಅವಳಿಗೆ ದುಸ್ತರವಾಗುತ್ತದೆಯೋ ಅಂತಹ ರಾತ್ರಿಯಲ್ಲಿ ಒಮ್ಮೊಮ್ಮೆ ಏಳುವುದು, ಒಮ್ಮೊಮ್ಮೆ ಕೂಡುವುದು ಮಾಡಿ ರಾತ್ರಿಯ ಸಮಯವನ್ನು ಕಳೆಯುತ್ತಾಳೆ. ಈ ರೀತಿ ದೀರ್ಘವೆನಿಸುವ ಒಂದು ರಾತ್ರಿ ಒಂದು ಕ್ಷಣದಷ್ಟು ಅವಧಿಗೆ ಹೇಗಾದರೂ ಇಳಿದೀತೆ. ರಾತ್ರಿಯಲ್ಲಿ ಅವನ ವಿರಹದಿಂದ ಅವಳ ಅನಿಸಿಕೆ ಸ್ವಾಭಾವಿಕ. ಇದರಿಂದ ಅವಳನ್ನು ಕವಿಯು ಚಂಚಲಾಕ್ಷಿಯೇ ಎಂದು ಗುರುತಿಸಿದ್ದಾನೆ. ಓ ಚಂಚಲಾಕ್ಷಿಯೇ, ನನ್ನ ಮನಸ್ಸು ಹಂಬಲಿಕೆಗಳಿಂದ ಕೂಡಿದ ವಿರಹ ವ್ಯಥೆಯ ಕಡುಬೇಗೆಯಿಂದ ತುಂಬಿದೆ. ನಾನು ಮಾತ್ರ ಅಸಹಾಯಕನಾಗಿದ್ದೇನೆ. ಈ ರೀತಿಯಾಗಿ ನೀನು ಗಾಬರಿಗೊಳ್ಳಬೇಡ, ಒಂದು ವರ್ಷವು ತೀವ್ರವಾಗಿ ಸರಿದು ಹೋಗುತ್ತದೆ ಅಂತ ಹೇಳುವಲ್ಲಿ ನೀಚೈರ್ಗಚ್ಚತ್ಯುಪರಿಚಿತ ಚಕ್ರ ದೇವಿಕ್ರಮೇಣ. ಇದರ ತಾತ್ಪರ್ಯವೇನೆಂದರೆ ಸುಖಶಾನಂತರಂ ದುಃಖಂ, ದುಃಖಶಾನಂತರಂ ಸುಖಂ. ಸುಖ ದುಃಖಗಳು ಯಾವಾಗಲೂ ಶಾಶ್ವತವಲ್ಲ. ಸುಖದ ನಂತರ ದುಃಖವು, ದುಃಖದ ನಂತರ ಸುಖವು ಬಂಡಿಯ ಗಾಲಿಯಂತೆ ಸುತ್ತುತ್ತಲೇ ಇರುತ್ತವೆ ಎಂದು ಅವಳನ್ನು ಸಮಾಧಾನಪಡಿಸುತ್ತಾನೆ. ಈ ರೀತಿಯಾಗಿ ಅಲಕಾಪಟ್ಟಣದಲ್ಲಿದ್ದ ತನ್ನ ಪತ್ನಿಯ ಸ್ಥಿತಿಗತಿಗಳನ್ನು ಹೇಳುತ್ತಾ ತನ್ನ ಮನೆಯ ವಿಳಾಸವನ್ನು ಆ ಮೋಡಕ್ಕೆ ಚೆನ್ನಾಗಿ ನಿರೂಪಿಸುತ್ತಾನೆ. ಅದು ಹೇಗೆಂದರೆ, ತತ್ರಾಗಾರಂ ಧನಪತಿಗ್ರಹಾದುತ್ತರೇಣ ಅಸ್ಮದೀಯಂ ದೂರಾಲಕ್ಷಂ ಸುರಪತಿಧನು ಚಾರುಣ ತೋರಣೇನ ಯಶೋಪಾಂತೆ ಕೃತಕತನಯಃ ಕಾಂತಯಾ ವರ್ಧಿತೋ ಮೇ ಹಸ್ತಪ್ರಾಪ್ಯಸ್ತವ ಕರ್ಮಿತೋ ಬಾಲಬಂದಾರ ವೃಕ್ಷಃ. ಅಂದರೆ ನನ್ನ ಮನೆಯು ಕುಬೇರನ ಮನೆಯ ಉತ್ತರಕ್ಕೆ ಇರುವುದು. ಆ ನನ್ನ ಮನೆಯ ಮಹಾದ್ವಾರಕ್ಕೆ ತಳಿರು ತೋರಣಗಳಿಂದ ಶೃಂಗರಿಸಲಾಗಿದೆ. ಮನೆಯ ಪಕ್ಕದಲ್ಲಿ ಒಂದು ಹೂದೋಟವನ್ನು ಮಾಡಿದ್ದಾಳೆ. ಅಲ್ಲಿ ಆ ತೋಟವನ್ನು ಅವಳು ತನ್ನ ದತ್ತಪುತ್ರನಂತೆ ಯೋಗಕ್ಷೇಮ ನೋಡಿಕೊಳ್ಳುತ್ತಾಳೆ. ಮುಂಜಾವಿನಲ್ಲಿ ಅವಳಿಗೆ ನೀರನ್ನು ಎರೆದು ಪೋಷಿಸುತ್ತಾಳೆ. ಇಂತಹ ಸನ್ನಿವೇಶವನ್ನು ತನ್ನ ಕಾವ್ಯ ನಾಟಕಗಳಲ್ಲಿ ಸಮೃದ್ಧವಾಗಿ ಕವಿಯು ಚಿತ್ರಿಸಿಕೊಂಡಿದ್ದಾನೆ. ಅಮುಂ ಪುರಃ ಪಶ್ಯಸಿ ದೇವದಾರುಂ ಪುತ್ರೀಕೃತೋಸೌ ವೃಷಭಧ್ವಜೇನ ಯೋ ಹೇಮಕುಂಭಸ್ತನು ನಿಸ್ಸೃತಾನಾಂ ಸ್ಕಂದಸ್ಯ ಮಾತುಃ ಪಯಸಾಮ್ರಸಜ್ಞಃ ಎಂದು ತನ್ನ ಪ್ರಸಿದ್ಧ ಕಾವ್ಯವಾದ ಕುಮಾರ ಸಂಭವದಲ್ಲಿ ಹೇಳಿದ್ದನ್ನು ತಿಳಿದುಬರುವುದು. ಇದಲ್ಲದೆ ಕಣ್ವ ಋಷಿಗಳ ಸಾಕು ಮಗಳಾದ ಶಕುಂತಲೆಯು ತನ್ನ ಅಭಿಜ್ಞಾನ ಶಾಕುಂತಲೆ ಎಂಬ ನಾಟಕದಲ್ಲಿ ಈ ರೀತಿಯಾಗಿ ಹೇಳಿದ್ದಾನೆ. ಪತಿಗ್ರಹಕ್ಕೆ ಹೋಗುವುದಕ್ಕಿಂತ ಮುಂಚಿತವಾಗಿ ತನ್ನ ತಂದೆಯ ಮನೆಯಲ್ಲಿ ಫಲಪುಷ್ಪಗಳನ್ನು ಬೆಳೆಸಿ ಅವುಗಳಿಗೆ ನೀರು ಹಾಕದೆ ತಾನು ನೀರನ್ನು ಕುಡಿಯುತ್ತಿರಲಿಲ್ಲವಂತೆ ಎಂದು ಹೇಳುವ ಪರಿಸರ ಪ್ರೇಮವನ್ನು ಕವಿಯು ಇಲ್ಲಿ ಒಳ್ಳೆ ಮಾರ್ಮಿಕವಾಗಿ ಚಿತ್ರಿಸಿದ್ದಾನೆ. ಇನ್ನು ಮೋಡಕ್ಕೆ ಸಜ್ಜನನೆಂದು ವರ್ಣಿಸುತ್ತಾ, ನಾನು ಇಲ್ಲಿಯವರೆಗೆ ಹೇಳಿದ ವಿಷಯಗಳ ಲಕ್ಷಣಗಳನ್ನು ಲಕ್ಷ್ಯದಲ್ಲಿಟ್ಟುಕೊಂಡಿರುವೆಯಾ ಅಂದರೆ ಏಭಿಃ ಸಾಧೋ ಹೃದಯ ನಿಹಿತೈರ್ಲಕ್ಷಣೈರ್ಲಕ್ಷಯಿತಾಂ ದ್ವಾರೋಪಾಂತೆ ಲಿಖಿತವಪುಷೌ ಶಂಖಪದ್ಮೌ ಚ ದೃಷ್ಟ್ವಾ ಕ್ಷಾಮಶ್ಛಾಯಂ ಭವನಮಧುನಾ ಮದ್ವಿಯೋಗೇನ ನೂನಂ ಸೂರ್ಯಾಪಾಯೇ ನ ಖಲು ಕಮಲಂ ಪುಷ್ಯತಿ ಸ್ವಾಮಭಿಖ್ಯಾಂ. ಅಂದರೆ ಇಲ್ಲಿಯವರೆಗೆ ಆ ಮೋಡಕ್ಕೆ ಎಲ್ಲ ಸಂಗತಿಗಳನ್ನು ನಿರೂಪಿಸುತ್ತಾ ಮುಂದೆ ಅವಳ ಸತಿಯ ಸುಖ ದುಃಖಗಳನ್ನು ಹೇಳುತ್ತಾನೆ. ಅಂದರೆ ಸೂರ್ಯೋದಯವಾಗದೆ ಕಮಲಗಳು ಹೇಗೆ ಅರಳುವುದಿಲ್ಲವೋ ಹಾಗೆ ನಾನಿಲ್ಲದೆ ನನ್ನ ಪತ್ನಿಯ ಮುಖವು ಅರಳುವುದಿಲ್ಲ ಎನ್ನುವ ಕಾವ್ಯ ಸೌಂದರ್ಯವನ್ನು ತನ್ನ ಕಾವ್ಯದುದ್ದಕ್ಕೂ ಅಲ್ಲಲ್ಲಿ ಹೇಳುತ್ತಲೇ ಬಂದಿದ್ದಾನೆ. ಅಂದರೆ a thing of beauty joy for ever ಎನ್ನುವ ಸಂಗತಿಯನ್ನು ಅಲ್ಲಲ್ಲಿ ನಮಗೆ ತೋರಿಸಿಕೊಟ್ಟಿದ್ದಾನೆ. ನವರಸಗಳಲ್ಲಿ ಒಂದಾದ ಶೃಂಗಾರದ ರಸವನ್ನು ಎತ್ತಿ ತೋರಿಸಿದ್ದಾನೆ. ಈ ಎಲ್ಲ ವಿಷಯಗಳಿಂದ ತಿಳಿದು ಬರುವುದೇನೆಂದರೆ, ಅರಸಿಕೇಶು ಕವಿತ್ವ ನಿವೇದನಂ ಶಿರಸಿ ಮಾಲಿಕ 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 ಎಂದು ಜಯದೇವನು ತನ್ನ ಗೀತಗೋವಿಂದ ಎಂಬ ಕಾವ್ಯದಲ್ಲಿ ಹೇಳಿಲ್ಲವೇ? ಅದರಂತೆ ಇವನ ಸ್ಥಿತಿಯು ಇರುವುದೋ ಏನೋ. ಇನ್ನು ತನ್ನ ಶಾಪ ವಿಮೋಚನೆಗಾಗಿ ಕವಿಯು ಶಾಪಾಂತೋ ಮೇ ಭುಜಗಶಯನಾದುತ್ಥಿತೇ ಶಾಂಗಪಾಣೌ ಶೇಷಾನ್ಮಾಸಾನ್ ಗಮಯ ಚತುರೋ ಲೋಚನೆ ಮೀಲಯಿತ್ವಾಂ ಪಶ್ಚಾದಾವಾಂ ವಿರಹಿ ಗುಣಿತಂ ತಂ ತಮಾತ್ಮಾಭಿಲಾಷಂ ನಿರ್ವೇಕ್ಷಾವಹಾಂ ಪರಿಣತಶರಶ್ಚಂದ್ರಿಕಾ ಸುಕ್ಷಪಾಸೋ. ಅಂದರೆ ತನ್ನ ಶಾಪದ ವಿಮೋಚನೆ ಮುಗಿಯುತ್ತಾ ಬಂದಂತೆ ಶಾಂಗಪಾಣಿಯಾದ ಶ್ರೀವಿಷ್ಣುವು ಆದಿಶೇಷನ ಹಾಸಿಗೆಯಿಂದ ಎಂದು ಏಳುತ್ತಾನೆಯೋ ಅಂದಿಗೆ ನನ್ನ ಶಾಪ ವಿಮೋಚನೆ ಆಗುತ್ತದೆ. ಹೀಗಾಗಿ ಇನ್ನು ಉಳಿದಿರುವ 4 ತಿಂಗಳುಗಳನ್ನು ಹೇಗಾಗಿ ಕಳೆದು ಬಿಡೋಣ, ಮುಂದೆ ನಮ್ಮಿಬ್ಬರ ಮಿಲನದಿಂದ ಮನ ಬಂದಂತೆ ಸಂತೋಷಿಸೋಣ ಎಂದು ಹೇಳುವುದಲ್ಲದೆ ಮೋಡವನ್ನು ಕುರಿತು, ನೀನು ಜಾತಕ ಪಕ್ಷಿಗಳಿಗೆ ಸದ್ದಿಲ್ಲದೆ ನೀರನ್ನು ಕೊಡುವಿ, ನೀನು ಸಜ್ಜನನಾದ್ದರಿಂದ ನನ್ನಲ್ಲಿ ದಯೆಯಿಂದಾಗಲಿ ವಿರಹಿಯೆಂದಾಗಲಿ ಗೆಳೆಯನೆಂದಾಗಲಿ ನನ್ನ ಕೆಲಸವನ್ನು ಕೈಗೂಡಿಸು ಎಂದು ತನ್ನ ಮನದ ಮನೋಭಾವನೆಗಳನ್ನು ವ್ಯಕ್ತಪಡಿಸುತ್ತಾ ಇಷ್ಟಾಂದೇಶಾನ್ ವಿಚರ ಜಲದ, ನನ್ನ ಕಾರ್ಯವನ್ನು ಕೈಗೂಡಿಸಿ ನೀನು ನಿನ್ನ ಮನಬಂದಂತೆ ವರ್ತಿಸು, ಮನಬಂದ ಸ್ಥಳಗಳಿಗೆ ಹೋಗುವ ನಾಗು ಎಂದು ಮೋಡಕ್ಕೆ ಹೇಳುತ್ತಾನೆ. ಈ ರೀತಿಯಾಗಿ ಹೇಳುತ್ತಾ ತನ್ನ ಕಾವ್ಯವನ್ನು ಮುಗಿಸುತ್ತಾನೆ.
ಇದುವರೆಗೆ ಲೀಲಾ ಕೆ.ಕಟ್ಟಿ ಅವರಿಂದ ಉತ್ತರ ಮೇಘಧೂತ "ಕವಿ ಕಾಳಿದಾಸ" ಈ ಕುರಿತು ಭಾಷಣ ಕೇಳಿದಿರಿ. ರಸಮಂಜರಿ ಕಾರ್ಯಕ್ರಮ ಪ್ರಸಾರವಾಯಿತು.